ಪತ್ರಿಕಾಗೋಷ್ಠಿ ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ತಿಳಿದಿರ್ತಕ್ಕಂಥ ಒಂದು ವಿಷಯ. ನಾನು ಹೇಳೋದಿಷ್ಟೇ, ಜನಾದೇಶಕ್ಕೆ ನಾವು ಎಲ್ಲರೂ ಕೂಡ ಒಂದು ಬೆಲೆಯನ್ನು ಕೊಡಲೇಬೇಕಾಗುತ್ತೆ. ನಮ್ಮ ಕ್ಷೇತ್ರದಲ್ಲಿ 2 ಬಾರಿ ನನಗೆ ಜಯವನ್ನು ಸಾಧಿಸಿಕೊಟ್ಟಂತಹ ಎಲ್ಲ ನಮ್ಮ ನೆಲಮಂಗಲ ವಿಧಾನಸಭೆಯ ಪ್ರತಿಯೊಬ್ಬರಿಗೂ ಕೂಡ ನಾನು ನನ್ನ ನಮಸ್ಕಾರಗಳನ್ನು ಮತ್ತು ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೇನೆ. ಅದರಲ್ಲೂ ವಿಶೇಷವಾಗಿ 2023ನೇ ಒಂದು ಚುನಾವಣೆಯಲ್ಲಿ ಜನಾದೇಶ ನನ್ನ ಪರವಾಗಿರಲಿಲ್ಲ, ನಾನು ಸೋತದ್ದು ನಿಜ. ಇದು ಸರ್ವೇ ಸಾಮಾನ್ಯ. ಯಾಕೆಂತಂದರೆ ಸೋಲು ಗೆಲುವು ಅಂತಕ್ಕಂಥದ್ದು ಒಂದು ನಾಣ್ಯದ ಮುಖ. ಇವತ್ತು ಯಾಕೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ ಅಂತ ಅಂದರೆ, 10 ವರ್ಷಗಳಲ್ಲಿ ನಾನಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳ ಜೊತೆ ಸೇರಿ ಬೇಕಾದಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಾವು ಕೊಟ್ಟಿದ್ದೇವೆ. 10 ವರ್ಷದಲ್ಲಿ ಕೇವಲ 14 ತಿಂಗಳು ಮಾತ್ರ ನನಗೆ ಸರ್ಕಾರ ಸಿಕ್ಕಿತ್ತು. ಕುಮಾರಣ್ಣನವರು 2018ರಲ್ಲಿ 14 ತಿಂಗಳು ಮಾತ್ರ ಮುಖ್ಯಮಂತ್ರಿಗಳಾಗಿದ್ದರು. ಅವತ್ತು ನನಗೆ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಅವಕಾಶ, ಅದರಲ್ಲೂ ವಿಶೇಷವಾಗಿ ವಿಶೇಷ ಅನುದಾನಗಳನ್ನು ತಂದು ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು. ಆದರೆ 2013ರಿಂದ 2018ರವರೆಗೂ ಕೂಡ ನಮಗೆ ಯಾವುದೇ ಅವಕಾಶ ಸಿಕ್ಕಿರಲಿಲ್ಲ. ಆದರೂ ಕೂಡ ನಾನು ಅತಿ ಹೆಚ್ಚಿನದಾಗಿ ಅನುದಾನವನ್ನು ತಂದು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಪ್ರತಿಯೊಂದು ಹಳ್ಳಿಗೂ ಕೂಡ ನಾನು ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. 2018ರಲ್ಲಿ ಕುಮಾರಣ್ಣನವರ ಒಂದು ಅವಧಿಯಲ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಬಹಳಷ್ಟು ಕೆಲಸಗಳನ್ನು ನಾನು ಮಾಡಿದ್ದೇನೆ. ನಮ್ಮ ನಗರಸಭೆಯನ್ನು ಮಾಡಿದಂಥದ್ದು ಏನು, ಪುರಸಭೆಯಿಂದ ನಗರಸಭೆಯನ್ನ ಮೇಲ್ದರ್ಜೆಗೆ ಏರಿಸತಕ್ಕಂಥದ್ದು ಕೀರ್ತಿ ನಮ್ಮ ಕುಮಾರಣ್ಣನವರಿಗೆ ನಾವು ಸಲ್ಲಿಸ್ತೇವೆ. ಯಾಕೆಂತಂದರೆ ಅವರಿದ್ದಾಗ ನನಗೆ ಈ ನಗರಸಭೆಯನ್ನು ಮಾಡ್ಕೊಂಡು ಕೊಟ್ಟರು. ಬಸ್ ಸ್ಟ್ಯಾಂಡನ್ನು ಸುಮಾರು 47 ಕೋಟಿ 65 ಲಕ್ಷ ರೂಗಳಲ್ಲಿ ಹೈಟೆಕ್ ಬಸ್ ಸ್ಟ್ಯಾಂಡ್ ಅಂತ ಕೃತನ್ನ ಮಾಡಿಕೊಂಡು ಕೊಟ್ಟರು. ಮೂರನೇದು ನೆಲಮಂಗಲ ಮುಖ್ಯ ರಸ್ತೆ 2018ರಲ್ಲಿ ಈ ಮುಖ್ಯ ರಸ್ತೆ ಮಾಡಿಸಿ ನಾವು ಅರ್ಧ ಬರ್ಧ ನಿಲ್ಲಿಸಿ ನಾನು ಸೋಲಿಸ್ಬೇಕು ಅಂತ ಹೇಳ್ಬಿಟ್ಟು ಜನಗಳು ಒಂದು ಉದ್ದೇಶ ಇತ್ತು. ಅವತ್ತು ನಾವು ನಮ್ಮ ಶಿವಣ್ಣ ಅವ್ರನ್ನ ನಾವು ಜ್ಞಾಪಿಸ್ಕೋಬೇಕಾಗುತ್ತೆ. ಇವತ್ತು ಅವ್ರು ನಮ್ಮ ಮುಂದೆ ಇಲ್ಲ. ಅವರು ನಿಂತು ಈ ರಸ್ತೆಯನ್ನು ನಮಗೆ ಮಾಡಿಕೊಟ್ಟಿದ್ದನ್ನು ನಾವು ಜ್ಞಾಪಿಸ್ಕೊಳ್ಬೇಕಾಗತ್ತೆ. ನಾಲ್ಕನೇದು ನಮ್ಮ ಟ್ರಾಫಿಕ್ ಪೊಲೀಸ್ ಸ್ಟೇಷನ್. ಎಷ್ಟು ಟ್ರಾಫಿಕ್ ಇತ್ತು, ಎಲ್ಲಿ ಯಾವ ರೀತಿ ಇತ್ತು ನೆಲಮಂಗಲ ಅಂತಕ್ಕಂಥದ್ದನ್ನ ತಾವು ನೋಡಿದಿರಿ. ಆ ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರ್ಬೋದು, ಕೆರೆ ಅಭಿವೃದ್ಧಿ ಇರ್ಬೋದು. ಕೆರೆ ಅಭಿವೃದ್ಧಿಗೆ ಇವತ್ತು ಮಣ್ಣೆ ಮೋಹನ್ ರವನ್ನ ನಾವು ಜ್ಞಾಪಿಸ್ಕೋಬೇಕು. ಅವರು ಒಂದು ಸ್ಟ್ರೈಕ್ ಮಾಡಿದ್ರು. ಅವತ್ತು ನಾನು ಅವತ್ತೇ ಹೋಗಿ ಕುಮಾರಣ್ಣನವ್ರನ್ನ ಕಂಡು 6 ಕೋಟಿ ರೂಗಳನ್ನ ನಾನು ಕೆರೆ ಅಭಿವೃದ್ಧಿಗೆ ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡ್ಬಂದೆ. ಇವತ್ತು ಬೇಕಾದಷ್ಟು ರಸ್ತೆಗಳನ್ನು, ಅದು ಗೊಲ್ಲಳ್ಳಿ ರಸ್ತೆ ಇರ್ಬೋದು, 2023ನೇ ಇಸ್ವಿನಲ್ಲಿ ಮಾರ್ಚಲ್ಲಿ 2023ನೇ ಇಸ್ವಿನಲ್ಲಿ ನಾವು ಆ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ವಿ. ಇವತ್ತು ಅದನ್ನು ನಾವೇ ಮಾಡಿದ್ದೀವಿ ಅಂತ ಹೇಳ್ಕೊಂಡು ತಿರುಗ್ತಕ್ಕಂಥ ಈಗಿನ ಶಾಸಕರು ನಮ್ಮ ಮೇಲೆ ಏನು ಇವತ್ತು ಗೂಬೆ ಕುಂಡ್ರಿಸ್ತಾ ಇದ್ದಾರೆ, ಅದಕ್ಕೋಸ್ಕರನೇ ಈ ಪತ್ರಿಕಾಗೋಷ್ಠಿ. ಎರಡನೇದು, ಹಸಿರುಹಳ್ಳಿಯಿಂದ ಮುಖ್ಯ ರಸ್ತೆ ಸುಮಾರು 8 ಕೋಟಿ ರೂಗಳ ವೆಚ್ಚದಲ್ಲಿ ಪೂಜಾ ಕಾರ್ಯಕ್ರಮವನ್ನು ಮುಗಿಸಿ ಇನ್ನೇನು ಮುಗಿಯುವಂಥ ಹಂತದಲ್ಲಿದ್ದಾಗ ಇವತ್ತು ಇದನ್ನು ನಾನೇ ಮಾಡಿಸ್ತೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಡಾಬಸ್ಪೇಟೆಯಿಂದ ಕಾಮಲಾಪುರದಿಂದ ನಮ್ಮ ದೇವರ ಹೊಸಳ್ಳಿ ರಸ್ತೆ ಬಹಳ ಮುಖ್ಯವಾದಂಥ ಒಂದು ರಸ್ತೆ. ಆ ರಸ್ತೆಯಲ್ಲಿ ನಾವು ಪೂಜಾ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗಲಿಲ್ಲ. ಆದರೆ ಅದು ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು 2022ರಲ್ಲಿ. ಹಾಗಾಗಿ 22ರಲ್ಲಿ ಸ್ಯಾಂಕ್ಷನ್ ಆದ ಕೆಲಸವನ್ನು ಈಗ ಪೂಜೆ ಮಾಡಿ ನಾನು ತಂದದ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತೆ ಬೇಕಾದಷ್ಟು ನಮ್ಮ 14 ಕೋಟಿ ರೂಗಳನ್ನು ನಗರಸಭೆಗೆ ನಾನು ತಂದಿದ್ದೆ. 14 ಕೋಟಿ ರೂಗಳ ಒಂದು ಕೆಲಸ ಕಾಮಗಾರಿಯನ್ನು ನಾನು ತಂದಿದ್ವಿ. ಆ 14 ಕೋಟಿ ರೂಗಳಲ್ಲಿ ನಮ್ಮ ನಗರಸಭೆಯಲ್ಲಿ ನೀವು ಮುಕ್ತನಾಥೇಶ್ವರ ದೇವಸ್ಥಾನದ ರಸ್ತೆ 3 ಬಾರಿ ಪೂಜೆ ಮಾಡಿದ್ದಾರೆ. ಒಂದ್ಸಲ ಅಲ್ಲ, ಎರಡು ಸಲ ಅಲ್ಲ, 3 ಬಾರಿ ಪೂಜೆ ಮಾಡಿದ್ದಾರೆ. ನಾನು ಪೂಜೆ ಮಾಡಿ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಆದಾಗ ಎಲೆಕ್ಷನ್ ಬಂತು ಅಂತ ಹೇಳ್ಬಿಟ್ಟು ನಿಲ್ಲಿಸಿದ್ದಕ್ಕೋಸ್ಕರ ಇವಾಗ ನಾನೇ ತಂದೆ ಅಂತಕ್ಕಂಥ ಮಾತನ್ನು ಕೂಡ ಅವರು ಹೇಳ್ತಾ ಇದ್ದಾರೆ. ಒಂದು ಇನ್ನು ಹೆಚ್ಚಿನದಾಗಿ ನಮ್ಮ ಶಿವಗಂಗೆ ರಸ್ತೆಯಲ್ಲಿ ತಮಗೆ ಗೊತ್ತಿರ್ತಕ್ಕಂಥ ವಿಷಯ, 80 ಲಕ್ಷ ತಂದು ಅಲ್ಲಿ ನೀರು ನಿಂತ್ಕೊಳ್ತಿರ್ತಕ್ಕಂಥ ಆ ಗುಂಡಿಗಳನ್ನು ಮುಚ್ಚಿ ಆ ಕೆಲಸ ಕಾರ್ಯಗಳನ್ನು ಮಾಡಿತ್ತು ನಾವು. ಶಿವಗಂಗೆ ಬಹುತೇಕವಾಗಿ ಏನಾಗಿತ್ತು ಅಂತಂದರೆ, ಕುಮಾರಣ್ಣನವರು ಮುಖ್ಯಮಂತ್ರಿಗಳಾಗಿದ್ದಾಗ ಅಲ್ಲಿ ಆ ರೇಲಿಂಗ್ಸ್ ಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ರೇಲಿಂಗ್ಸ್ ಎಲ್ಲ ಅದು ತುಕ್ಕಿಡಿದು ಎಲ್ಲ ಬಿದ್ದೋಗ್ಬಿಟ್ಟಿತ್ತು. ಎಷ್ಟು ಜನ ಬಿದ್ದೋಗ್ಬಿಡ್ತಾರೋ ಏನಾಗ್ಬಿಡ್ತಾರೋ ಅಂತ ಹೇಳ್ಬಿಟ್ಟು 1 ಕೋಟಿ ರೂ ವೆಚ್ಚದಲ್ಲಿ ಆ ರೇಲಿಂಗ್ಸು ಮತ್ತು ಸ್ಟೆಪ್ಸ್ನ ನಾವು ಮಾಡಿಸ್ತಿದ್ವಿ ಅಲ್ಲಿ.
ಅಲ್ಲಿ ಅದಾದ ನಂತರ ಶಿವಗಂಗೆನಲ್ಲಿ ಆಗಿರ್ತಕ್ಕಂಥ ಆ ಕಾಮಗಾರಿ, PWD ಕಾಮಗಾರಿ ಏನಿದೆ, ಅದರಲ್ಲಿ ರಸ್ತೆ ಇರ್ಬೋದು, ಎರಡು ಒಳಚರಂಡಿ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ಅಲ್ಲಿ ಮಾಡಿದ್ದೇವೆ. ಮತ್ತು 23 ಟಾಯ್ಲೆಟ್ಸ್ಗಳನ್ನು ಕಟ್ತಕ್ಕಂಥ ಒಂದು ಕೆಲಸ ಮಾಡಿದ್ದೇವೆ. ಬಹಳ ಮುಖ್ಯವಾಗಿ ಅಲ್ಲಿ ಗಿರಿ ಸುತ್ತುವಿಕೆ ಅಂತ ತಾವು ಕೇಳಿರಬೇಕು. ಆ ಗಿರಿ ಸುತ್ತುವಿಕೆ ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಾನು 5 ಕೋಟಿ ರೂಗಳನ್ನು ಕೂಡ ಸ್ಯಾಂಕ್ಷನ್ ಮಾಡಿಸಿದ್ದೆ. ಆದರೆ ಅದು ಹೊರಗಡೆ ಬರಲಿಲ್ಲ. ಆದರೂ ಕೂಡ ಗಿರಿ ಸುತ್ತುವಿಕೆ ಇವತ್ತು ಕೂಡ ಪ್ರತಿ ಪೌರ್ಣಮಿ ದಿವಸ ಅಲ್ಲಿ ಗಿರಿ ಸುತ್ತುವಿಕೆ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ಒಂದು 2000ದಿಂದ 3000 ಜನ ಅಲ್ಲಿ ಗಿರಿ ಸುತ್ತುತ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ಟಾಯ್ಲೆಟ್ಸ್ ಸುಮಾರು 23 ಟಾಯ್ಲೆಟ್ಸ್ ಎರಡು ಕಡೆ ನಾನು ಮಾಡಿರ್ತಕ್ಕಂಥ ಕೆಲಸವನ್ನು ನಾನು ಕೂಡ ಮಾಡಿದ್ದೇನೆ. ಬಹಳ ಮುಖ್ಯವಾಗಿ ಸಾರಿ UGDಯಲ್ಲಿ 2022ರಲ್ಲಿ ಇವರು, ನಾನು ಒಂದು ಕುಮಾರಣ್ಣನವ್ರಿಗೆ ಹೇಳಿ ಒಂದು ಸ್ಯಾಂಕ್ಷನ್ ಮಾಡ್ಬೇಕಣ್ಣ, ಇದು ಬಹಳ ಮುಖ್ಯವಾದ ಕೆಲಸ, ನಮ್ಮ ನೆಲಮಂಗಲಕ್ಕೆ UGD ಆಗಿಲ್ಲ, ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ಪ್ರತಿಯೊಂದು ಊರಿನಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ ಆಗಿರ್ತಕ್ಕಂಥದ್ದು, ಪ್ರತಿಯೊಂದು ತಾಲೂಕಿನಲ್ಲಿ ಕೆಲಸ ಆಗಿದೆ, ನಮ್ಮ ತಾಲೂಕಿನಲ್ಲಿ ಕೆಲಸ ಆಗಿಲ್ಲ ಅಂತ ಹೇಳ್ಬಿಟ್ಟು ಸಾರಿ ಕೆಲಸ ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಕುಮಾರಣ್ಣನವ್ರನ್ನ ಕೇಳ್ಕೊಂಡಾಗ ಕುಮಾರಣ್ಣನವರು ನನಗೆ ಒಂದು ಆರ್ಡರ್ ಕಾಪಿ ಮಾಡಿಸಿ BWSSBನಲ್ಲಿ ಒಂದು ಕಮಿಟಿ ಮಾಡಿ, ಆ ಕಮಿಟಿನಲ್ಲಿ ಸುಮಾರು 276 ಕೋಟಿ ವೆಚ್ಚದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಪಾಸ್ ಮಾಡಿ ಅಲ್ಲಿಂದ ಸರ್ಕಾರಕ್ಕೆ ಕಳಿಸ್ತಾರೆ. ಈ ಪ್ರಶ್ನೆಯನ್ನ ಇವಾಗಿನ ಶಾಸಕರು ಕೇಳ್ತಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವ ನೆಲಮಂಗಲ ಪಟ್ಟಣದಲ್ಲಿ ಒಳಚರಂಡಿ ವ್ಯವಸ್ಥೆ ಇಲ್ಲದಿರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಅವರು ಹೌದು, ಸರ್ಕಾರದ ಗಮನಕ್ಕೆ ಬಂದಿದೆ ಅಂತ ಹೇಳ್ತಾರೆ. ನಂತರ ಬಂದಿದ್ದಲ್ಲಿ ಒಳಚರಂಡಿ ವ್ಯವಸ್ಥೆಯನ್ನು ನಿರ್ಮಾಣ ಮಾಡುವ ಪ್ರಸ್ತಾವನೆ ಸರ್ಕಾರಕ್ಕೆ ಬಂದಿದೆ ಅಂತ ಕೇಳ್ತಾರೆ. ನಂತರ ಬಂದಿದ್ದಲ್ಲಿ ಈ ಕುರಿತು ಸರ್ಕಾರ ಕೈಗೊಂಡ ಕ್ರಮಗಳೇನು ಅಂತ ಹೇಳಿದಾಗ ಅವರು ಉತ್ತರ ಕೊಡ್ತಾರೆ. ಸರ್ಕಾರದಿಂದ ಉತ್ತರ ಕೊಟ್ಟಿರ್ತಕ್ಕಂಥದ್ದು, ನೆಲಮಂಗಲ ನಗರಸಭೆ ವ್ಯಾಪ್ತಿಗೆ ವಿಲೀನಗೊಂಡ ಗ್ರಾಮ ಪಂಚಾಯಿತಿ ಪ್ರದೇಶಗಳ ವ್ಯಾಪ್ತಿಯು ಸೇರಿದಂತೆ ರು 236 ಕೋಟಿಗಳ ವೆಚ್ಚದಲ್ಲಿ ಸಮಗ್ರ ಒಳಚರಂಡಿ ಯೋಜನೆ ಕೈಗೊಳ್ಳಲು ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ವತಿಯಿಂದ ವಿಸ್ತೃತ ಯೋಜನೆಯ ವರದಿಯನ್ನು ತಯಾರಿಸಿ ದಿನಾಂಕ 6/4/2022ರಂದು ಆಡಳಿತಾತ್ಮಕ ಅನುಮೋದನೆಗಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಲಾಗಿತ್ತು. 22ರಲ್ಲಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಆಡಳಿತ ಮಂಡಳಿಯವರು ಒಂದು ಯೋಜನೆಯನ್ನು ತಯಾರು ಮಾಡಿ 236 ಕೋಟಿನ ಪ್ರಸ್ತಾವನೆ ಸಲ್ಲಿಸಿದರು. ಆದರೆ ಅನುದಾನದ ಕೊರತೆಯಿಂದ ಪ್ರಸ್ತಾವನೆಯನ್ನು ಒಪ್ಪಲು ಸಾಧ್ಯವಿಲ್ಲವೆಂದು ಆರ್ಥಿಕ ಇಲಾಖೆಯು ಪ್ರಸ್ತಾವನೆಯನ್ನು ತಿರಸ್ಕರಿಸುತ್ತದೆ ಅದೇ ಉತ್ತರನ ಇವತ್ತು ಕೊಟ್ಟಿದ್ದಾರೆ. ತಮ್ಮ ಸರ್ಕಾರ ಇದೆ ಸ್ವಾಮಿ, ನನ್ನ ಪ್ರಯತ್ನಗಳು ಅನ್ಕೊಂಡ್ರು ನಾನು ಪ್ರತಿಯೊಂದು ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ತಮ್ಮ ಸರ್ಕಾರ ಇದೆ, ಇವಾಗ ಮಾಡಿಸಿ ನೀವು. ಅವತ್ತು ಒಂದು ದಿವಸ ಪ್ರಶ್ನೆ ಕೇಳಿ ಸುಮ್ಮನೆ ಆಗ್ಬಿಟ್ರಲ್ಲ, ಇವತ್ತು ಮಾಡ್ತೀವಿ ನೀವು. ಇವತ್ತು ನಾವು ಬೇಕಾದಷ್ಟು ನೂರಾರು ಕೋಟಿ ರೂಗಳನ್ನು ತಂದು ಪ್ರತಿ ಹಳ್ಳಿಗಳಲ್ಲಿ ನಾನು ದಿಲ್ಲಿಗಳನ್ನಾಗಿ ಮಾಡ್ತಕ್ಕಂಥ ಕನಸು ಮಹಾತ್ಮ ಗಾಂಧೀಜಿಯವರ ಕನಸಿನಂತೆ ನಾನು ದಿಲ್ಲಿಗಳನ್ನು ಮಾಡ್ತೀನಿ ಅಂತ ಹೇಳಿಲ್ಲ. ಮೂಲಭೂತ ಸೌಕರ್ಯಗಳು ಏನಿದೆ ಪ್ರತಿಯೊಂದು ಹಳ್ಳಿಗೆ ಕೊಡ್ತಕ್ಕಂಥ ಒಂದು ಕೆಲಸವನ್ನ ನಾನು ಪ್ರತಿಯೊಂದು ಹಳ್ಳಿಗೆ ನಾನು ಮಾಡಿದ್ದೇನೆ. ಬೇಕಾದಷ್ಟು ಮೇನ್ ರೋಡ್ಗಳನ್ನ ಇವತ್ತು ಮಾಡಿದ್ದೇವೆ ನಾವು. ನಂತರ ಹೊಸ ಹೊಸ ಸ್ಕೀಮ್ಗಳು, ಇವತ್ತು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಇರ್ಬೋದು. ನಾನು ಒಂದು ಲೇಡೀಸ್ ಪೊಲೀಸ್ ಸ್ಟೇಷನ್ ಕೇಳಿದೆ, ಇಲ್ಲಿ ಆ ಒಂದು ನಮಗೆ ಪರಿಮಿತಿಯಲ್ಲಿ ಆ ಸ್ಟ್ರೆಂಗ್ತ್ ಇಲ್ಲ ಅಂತ ಹೇಳ್ಬಿಟ್ಟು ನನಗೆ ಪೊಲೀಸ್ ಸ್ಟೇಷನ್ ರಿಜೆಕ್ಟ್ ಮಾಡಿದ್ರು. ಇವತ್ತು ನಮ್ಮ ಸೋಲೂರನ್ನ ಬಹಳ ಮುಖ್ಯವಾಗಿ ನೆಲಮಂಗಲ ವ್ಯಾಪ್ತಿಗೆ ಸೇರಿಸ್ಬೇಕು, ನೆಲಮಂಗಲ ತಾಲೂಕಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಕುಮಾರಣ್ಣನವರು ಇದ್ದಾಗ ಎಲ್ಲ ರಿಪೋರ್ಟ್ ಎಲ್ಲ ರೆಡಿ ಆಗಿತ್ತು. ಏನು ಸರ್ಕಾರ ಹೋದ ತಕ್ಷಣ ಅದು ಇವತ್ತು ವಿಲೆ ಇಡಲಾಗಿದೆ ಅಂತಕ್ಕಂಥ ಒಂದು ಅರ್ಜಿಯನ್ನು ನನಗೆ ಕೊಟ್ಟಿದ್ದಾರೆ. ಅವರು ಎರಡು ಕೆಲಸಗಳನ್ನ ನಾವು ಕೇಳಿದ್ವಿ. ಕುಮಾರಣ್ಣನವರು ಬಂದಿದ್ದಾರೆ, ನೆಲಮಂಗಲಕ್ಕೆ ಬಂದಿದ್ದಾರೆ. ಒಂದು UGD, ಒಂದು ಸೋಲೂರನ್ನ ನೆಲಮಂಗಲಕ್ಕೆ ಸೋರಿಸ್ತಕ್ಕಂಥ ಕೆಲಸ. UGD ಬಗ್ಗೆ ತಮಗೆಲ್ಲನೂ ಕೂಡ ವಿವರವಾಗಿ ಹೇಳಿದ್ದೇನೆ. ಇವತ್ತು ಬೇಕಾದಷ್ಟು ಕೆಲಸಗಳನ್ನ ಕೂಡ ನಾವು ಮಾಡಿ ತೋರಿಸಿದ್ದೇವೆ. ಇವತ್ತು ಪ್ರತಿಯೊಂದು ಹಂತದಲ್ಲಿ ಕೂಡ ನಾನೇ ಮಾಡಿದ್ದೇನೆ, ನಾನೇ ಮಾಡ್ತೇನೆ. ಸ್ವಾಮಿ, ನಿಮಗೆ ಜನಾದೇಶ ಕೊಟ್ಟಿದ್ದಾರೆ. 25 ಕೋಟಿ ರೂಗಳನ್ನ ಮುಖ್ಯಮಂತ್ರಿಗಳು ಪ್ರತಿಯೊಬ್ಬ ಶಾಸಕನಿಗೆ ಕೊಟ್ಟಿದ್ರು 2022ರಲ್ಲಿ. ಆ ಒಂದು 25 ಕೋಟಿಯಲ್ಲಿ ನಾವೆಲ್ಲರೂ ಕೂಡ ಕೂತ್ಕೊಂಡು, ನಾವೆಲ್ಲ ಮುಖಂಡರುಗಳು ಕೂತ್ಕೊಂಡು, ಪ್ರತಿಯೊಂದು ಹೋಬಳಿಯ ಮುಖಂಡರುಗಳು ಕೂತ್ಕೊಂಡು 10 ಕೋಟಿ ರೂಗಳನ್ನ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ 5 ಲಕ್ಷ ರೂಗಳಂತೆ ಕೊಡಬೇಕು ಅಂತ ಒಂದು ತೀರ್ಮಾನ ಮಾಡಿಕೊಂಡು 5 ಲಕ್ಷಗಳಂತೆ ನಾವು ತೀರ್ಮಾನ ಮಾಡಿ ಪ್ರತಿಯೊಬ್ಬ ಕಾರ್ಯಕರ್ತನಿಗೆ ಏನು 10 ಕೋಟಿ ರೂಗಳನ್ನು ಕೊಟ್ಟಿವಿ. ಇನ್ನು 15 ಕೋಟಿ ರೂಗಳಲ್ಲಿ ಸೋಲದೇವನಹಳ್ಳಿ ರಸ್ತೆನ ನಾವು ಮಾಡಿದ್ವಿ. ಕೋಟಿನಲ್ಲಿ ಬಹಳ ಮುಖ್ಯವಾದ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಗಂಗಾಧರೇಶ್ವರ ಸ್ವಾಮಿ ದೇವಸ್ಥಾನ ಏನಿದೆ ಶಿವಗಂಗೆಯಲ್ಲಿ, ಕೆಳಗಡೆಯಿಂದ ಆ ಗಣೇಶನ ಗುಡಿಯಿಂದ ಅಲ್ಲಿವರೆಗೂ ನಾವು ಏನಾದರೂ ಮಾಡಿ ರಸ್ತೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಒಂದು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ದೆ, DPR ಮಾಡಿಸ್ದೆ. DPR ಮಾಡಿಸಿ ಅಲ್ಲಿಗೆ ತಗೊಂಡೋಗ್ಬೇಕಾದ್ರೆ ಅದು ದುಡ್ಡು ಸಾಲಲ್ಲ, ಮಿನಿಮಮ್ 25 ಕೋಟಿ ಬೇಕು ಅಂತ ಹೇಳಿದ್ರು. ನಾನು actually one of the best architect in India ಬಾಂಬೆಯಿಂದ, ಅವರಿಗೆ ನಾನೇ ಅವರಿಗೆ ಫ್ಲೈಟ್ ಚಾರ್ಜ್ ಕೊಟ್ಟು ಕರೆಸಿದ್ದೆ, ಅದನ್ನು ಮಾಡಿಸ್ಬೇಕು ಅಂತ. ಯಾವ ರೀತಿ ಚೈನಾ ಟೈಪ್ ಮಾಡಿಸ್ಬೇಕು, ಅಲ್ಲಿ ಹೆಂಗಾದ್ರೂ ಮಾಡಿ ನಾವು ಇದನ್ನು ಮಾಡಿಸ್ಲೇಬೇಕು, ಈ ನನ್ನ ಒಂದು ಸಮಯದಲ್ಲಿ ಇದಕ್ಕೆ ನಾವು ಒಂದು ಒಳ್ಳೆ ಹೆಸರನ್ನು ತರಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವು ಮಾಡಿದ್ವಿ. ಅದು ಆಗಲಿಲ್ಲ. ಅದು ಆ ಗಂಗಾಧರೇಶ್ವರ ಯಾರಿಗೆ ಮನಸ್ಸು ಕೊಡ್ತಾನೋ ಅವ್ರು ಮಾಡಿಸ್ಲಿ. ನಾನು ಒಂದೇ ಒಂದು ಮಾತು ಇವ್ರಿಗೆ ಕೇಳ್ತೀನಿ, ಇಷ್ಟೆಲ್ಲ ಹೇಳ್ತಾರಲ್ಲ, ವೀರಪ್ಪ ಮೊಯ್ಲಿ ಅವರು ಸೆಂಟ್ರಲ್ ಮಿನಿಸ್ಟರ್ ಆಗಿದ್ರು, ತಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಮ್ಮ ಕ್ಷೇತ್ರದಿಂದ, ಚಿಕ್ಕಬಳ್ಳಾಪುರ ಕ್ಷೇತ್ರದಿಂದ ಗೆದ್ದು ಅವರು ಒಂದು ಬಾರಿ ಶಿವಗಂಗೆಗೆ ಬಂದಿದ್ರು ಜಾತ್ರೆಗೆ. ಅವರು ಏನು ಹೇಳಿದ್ರು ಅಂತಂತಂದ್ರೆ, ರೋಪ್ ವೇ ಮಾಡಿಸ್ಬಿಡ್ತೀನಿ ನಾನು ಇಮಿಡಿಯೇಟು, ಮುಂದಿನ ತಿಂಗಳಲ್ಲಿ ಒಂದು ತಿಂಗಳಲ್ಲಿ ನಾನು ಸ್ಯಾಂಕ್ಷನ್ ಮಾಡಿಸ್ಬಿಡ್ತೀನಿ ಅಂದ್ರೆ ಎಲ್ಲಿ ಕಮ್ಮಿ 100 ರೂಪಾಯಿ ಎಲ್ಲಾದರೂ ಅವರ ಅನುದಾನ ನಮ್ಮ ಕ್ಷೇತ್ರಕ್ಕೆ ಎಲ್ಲಿ ಬಂದಿದೆ ಸ್ವಲ್ಪ ತೋರಿಸಿದ್ರೆ ಸಾಕಾಗಿದೆ. ನಮ್ಮ ಚೆನ್ನಿಗಪ್ಪಾಜಿಯವರು ಕೊರಟಗೆರೆಯಲ್ಲಿ 3 ಬಾರಿ ಗೆದ್ದು ಅವರು ಹ್ಯಾಟ್ರಿಕ್ ಹೀರೋ ಅನ್ಸ್ಕೊಂಡಿದ್ರು. 2 ಹೋಬಳಿ ಅವ್ರಿಗೆ ಸೇರ್ತಿತ್ತು, ಒಂದು ಸೋಂಪುರ ಹೋಬಳಿ, ಒಂದು ತ್ಯಾಮಗೊಂಡ್ಲು ಹೋಬಳಿ. ಅವರು ಬೇಕಾದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರು. ಅವರ ನಿಟ್ಟಿನಲ್ಲಿ, ಅವರ ಹಾದಿಯಲ್ಲೇ ನಾನು ಕೂಡ ಅಲ್ಲಿ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಬೇಕಾದಷ್ಟು ಕೆಲಸ ಕಾಮಗಾರಿಗಳನ್ನು ಕೂಡ ನಾವು ಮಾಡಿದ್ವಿ. ಇನ್ನು MLC ಅವರು ಒಂದೇ ಬಾರಿ ಈ ಕೃಷ್ಣಣ್ಣವರು MLC ಆಗಿದ್ರು. ಅವರ ಅನುದಾನನ ಏನಕ್ಕೆ ಕೊಡ್ತಿದ್ರು ಅಂತಂದ್ರೆ, ಅವರು ರಸ್ತೆಗಳಿಗೆ ಕೊಡ್ತಿರ್ಲಿಲ್ಲ. ಅವರು ಬರೀ ಡೈರಿಗಳಲ್ಲಿ ಹಾಲಿನ ಕೇಂದ್ರಗಳನ್ನು ಕಟ್ಟೋದಕ್ಕೆ ಪ್ರತಿಯೊಂದು ಹಾಲಿನ ಕೇಂದ್ರಕ್ಕೆ 2-2 ಲಕ್ಷ ಕೊಡ್ತಿದ್ರು. ನಾನು ನನ್ನ ಅನುದಾನದಲ್ಲಿ 1-1 ಲಕ್ಷ ಕೊಡ್ತಿದ್ದೆ. ಹಾಗಾಗಿ ಇವತ್ತು ಹಾಲಿನ ಕೇಂದ್ರಗಳಲ್ಲಿ ಸುಮಾರು ಸುಮಾರು ಏನು ಕಟ್ಟಡಗಳು ಇವತ್ತು ಎದ್ದು ನಿಂತಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ ಹಳ್ಳಿಗಳಲ್ಲಿ. ನಂತರ ರವಿಯವರು, ಅವ್ರ ಕೊಡುಗೆ ಏನು, ನಾವೆಲ್ಲರೂ ಕೂಡ ಓಟ್ ಹಾಕಿ ಅವರು ಗೆಲ್ಲಿಸಿದ್ದೇವೆ. ಅವ್ರ ಕೊಡುಗೆ ನಮ್ಮ ತಾಲೂಕಿನಲ್ಲಿ ಏನಿದೆ ದಯವಿಟ್ಟು ಹೇಳ್ಬೇಕು ಅವರು. ಇವತ್ತು ಎಲ್ಲೋದ್ರೂ ಹಳೆ ಶ್ರೀನಿವಾಸ ಮೂರ್ತಿ ಅಲ್ಲ ನಾನು, ಹಳೆ ಶ್ರೀನಿವಾಸ ಮೂರ್ತಿ ಥರ ಅಲ್ಲ ನಾನು ಅಂತ ಹೇಳ್ಕೊಂಡು ತಿರುಗಿದ್ರು ನೀವು. ಹಳೆ ಶ್ರೀನಿವಾಸ ಮೂರ್ತಿ 10 ವರ್ಷ ನಮ್ಮ ಮತದಾರ ಬಂಧುಗಳ ಕಾಲಿಗೆ ಬಿದ್ದು ಕಾಲು ಹಿಡ್ಕೊಂಡು ನಾನು ಓಟ್ ಕೇಳ್ಕೊಂಡು ಓಟ್ ತಗೊಂಡು ಅವ್ರಿಗೆ ಏನು ಬೇಕು, ನೆಮ್ಮದಿ ಬೇಕು. ನಕ್ಸಲೇಟ್ ಮಂಗಲ ಆಗಿತ್ತು, ನಕ್ಸಲೇಟ್ ಮಂಗಲ ಆಗಿದ್ದನ್ನ ನೆಲಮಂಗಲ ಮಾಡಿದ್ದೀವಿ ನಾವು ಎಲ್ಲರೂ ಕೂಡ ಸೇರ್ಕೊಂಡು. ಇಲ್ಲಿ ಎಲ್ಲರೂ ಕೂಡ ಬಹಳ ನೆಮ್ಮದಿಯಾಗಿ ಜನ ಜೀವನವನ್ನು ಸಾಗಿಸ್ಲಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಇವತ್ತು ಮಾಡಿದ್ದೇವೆ. ಇವತ್ತು ನಾನು ಇಷ್ಟೇ ಹೇಳೋದು, ದಯವಿಟ್ಟು ತಾವು ಜನಾದೇಶದಿಂದ ತಾವು ಶಾಸಕರಾಗಿದ್ದೀರಿ, ತಮ್ಮ ಸರ್ಕಾರ ಇದೆ, ತಾವು ಕೂಡ ಕೆಲಸ ಮಾಡಿದ್ರೆ ನಾವು ಬಹಳ ಸಂತೋಷ ಪಡ್ತೀವಿ. ಯಾಕಂತಂದ್ರೆ ನಮ್ಮ ನೆಲಮಂಗಲ ಅಭಿವೃದ್ಧಿ ಆಗುತ್ತೆ, ನೆಲಮಂಗಲಕ್ಕೆ ಬರ್ತಕ್ಕಂಥ ಒಂದು ಸವಲತ್ತುಗಳು ಎಲ್ಲ ಕೂಡ ಬಂದು ಸೇರ್ಕೊಂಡ್ವಪ್ಪ. ಇವತ್ತು UGD ಆಯ್ತಪ್ಪ, ಇವತ್ತು ಕೆರೆ ಅಭಿವೃದ್ಧಿ ಆಯ್ತಪ್ಪ, ಇವತ್ತು ರಸ್ತೆ ಅಭಿವೃದ್ಧಿ ಆಯ್ತಪ್ಪ, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಮೂಲಭೂತ ಸೌಕರ್ಯಗಳು ಇವತ್ತು ಪ್ರತಿ ಹಳ್ಳಿಗೆ ಸಿಗ್ತಾ ಇದಾವಪ್ಪ ಅಂತ ಹೇಳ್ಬಿಟ್ಟು ನಾವು ಕೂಡ ಖುಷಿ ಪಡ್ತೀವಿ. ಈ ಏಕವಚನದಲ್ಲಿ ಮಾತಾಡೋದು ಮತ್ತೆ ಹಳೆ ಶ್ರೀನಿವಾಸ ಮೂರ್ತಿ ಅಲ್ಲ ಅಂತ ಹೇಳೋದು, ಇದನ್ನ ಬಿಲ್ಟಪ್ ಕೊಟ್ಕೊಂಡು ಹೋದ್ರೆ ನಾವು ಕೂಡ ಆ ಬಿಲ್ಟಪ್ ಮ್ಯಾಲೆ ಬಿಲ್ಟಪ್ ಕೊಟ್ಬಿಡ್ತೀವಿ. ಆ ಥರ ಇದೀವಿ ನಾವು ಕೂಡ. ನಾವೇನು ಇಷ್ಟು ದಿವಸ 9 ತಿಂಗಳು ಕಾಯ್ದಿದ್ದೀನಿ ನಾನು, 8-9 ತಿಂಗಳು. ಅವರು ಅಯ್ಯೋ ಏನೋ ಅನ್ಕೊಂತಾರೆ ಅನ್ಕೊಳ್ಳಿ, ನನಗಿಂತ ಒಂದು 25 ವರ್ಷ ಚಿಕ್ಕವರು ನೀವು. ದಯವಿಟ್ಟು ಆ ವಯಸ್ಸಿಗಾದರೂ ಒಂದು ಬೆಲೆ ಕೊಟ್ಕೊಂಡು, ನಮ್ಮ ಪಕ್ಷನೂ ಕೂಡ ಏನು ನಮ್ಮ ಪಕ್ಷ ಏನು ಸಾಮಾನ್ಯ ಪಕ್ಷ ಅಲ್ಲ, ದೇವೇಗೌಡ ಅಪ್ಪಾಜಿಯವರು ಪ್ರೈಮ್ ಮಿನಿಸ್ಟರ್ ಆಗಿದ್ದರು. ಯಾವ ಕಾಶ್ಮೀರಕ್ಕೆ ಒಬ್ಬರೇ ಹೋಗಿದ್ದಂಥ ಪ್ರಧಾನಮಂತ್ರಿ, ಏಕೈಕ ಪ್ರಧಾನಮಂತ್ರಿ ಈ ದೇಶದಲ್ಲಿ ಯಾರಾದರೂ ಇದ್ದಾರೆ ಅಂತಂದ್ರೆ ಅವರು ದೇವೇಗೌಡ ಅಪ್ಪಾಜಿಯವರು ಮಾತ್ರ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಹಾಗೆ ಇವತ್ತು ನಾವೆಲ್ಲರೂ ಕೂಡ ಏನಕ್ಕೋಸ್ಕರ ಇಲ್ಲಿ ನಾವು ಜನಪ್ರತಿನಿಧಿಗಳಾಗ್ತೀವಿ ಮಾಡೋದಕ್ಕೆ, ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಕೆಲಸ, ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಕೊಡ್ತಕ್ಕಂಥ ಕೆಲಸ, ಶಾಲೆಗಳ ಕಟ್ಟಡವನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸ, ಕಾಲೇಜುಗಳು ಇರ್ಬೋದು, ಶಾಲಾ ಕಟ್ಟಡಗಳು ಇರ್ಬೋದು, ನಮ್ಮ ಇಲಾಖೆ ವತಿಯಿಂದ ಅಲ್ಲಿರ್ತಕ್ಕಂಥ ಬರ್ತಕ್ಕಂಥ ಅನುದಾನದಲ್ಲಿ ಅವರಿಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ. ನಾನಿದ್ದಾಗ 2013, 14, 15ರಲ್ಲಿ 100% ರಿಸಲ್ಟ್ ಒಂದು ಬಾರಿ ಬಂದಿತ್ತು ನಮ್ಮದು. 26 ಜನ 2021ರಲ್ಲಿ 26 ಜನ 100 ಔಟ್ ಆಫ್ 100% ತೆಗೆದಿದ್ರು ನಮ್ಮ ಹುಡುಗರು. ಖುಷಿ ಆಗುತ್ತೆ. ಅಂಥವು ಮಾಡಿ ಸ್ವಾಮಿ ದಯವಿಟ್ಟು. ಯಾಕೆಂತಂತಂದರೆ ನೀವು ಏನೇ ಬೈಕೊಂಡ್ರು ಜನ ಏನು ನಮಗೇನು ಮರ್ಯಾದೆ ಕೊಡಬೇಕು, ಏನು ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಬಗ್ಗೆ ಏನು ಅವರಿಗೆ ಪ್ರೀತಿ ವಿಶ್ವಾಸ ಇದೆ ಅದು ಇದ್ದೇ ಇರ್ತದೆ. ಯಾಕೆಂದರೆ 18 ವರ್ಷಗಳ ಕಾಲ ಒಬ್ಬ ವೈದ್ಯಾಧಿಕಾರಿಯಾಗಿ, ಒಬ್ಬ ತಾಲೂಕು ಆರೋಗ್ಯಾಧಿಕಾರಿಯಾಗಿ ಈ ಒಂದು ನೆಲಮಂಗಲ ತಾಲೂಕಿಗೆ ಸಲ್ಲಿಸಿರ್ತಕ್ಕಂಥ ಸೇವೆ ಏನು ನಿಮ್ಮ ಸೇವೆ? ಇವಾಗಾದರೂ 5 ವರ್ಷ ಸರಿಯಾಗಿ ಸೇವೆ ಮಾಡಿ ದಯವಿಟ್ಟು ಆ ಸೇವಾ ಅವಧಿಯಲ್ಲಿ ಒಳ್ಳೆಯವರ ಹೊಂದ್ಕೊಂಡು ದಯವಿಟ್ಟು ಹೋಗಿ. ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳು, ಆಮೇಲೆ ಚೈಲಾಗಳು, ಅವ್ರ ಹಿಂದೆ ಬಂಟರು ಏನೇನೋ ಅಂತ ಅಂತೀರ, ಯಾರು ಒಬ್ರು ಯಾರು ಅಂಥವ್ರು ಯಾರು ಇಲ್ಲ ಇಲ್ಲಿ ಚೈಲಾಗಳು ಪೈಲಾಗಳು ಅಂತ. ನಾವೆಲ್ಲ ಸ್ನೇಹಿತರ ಥರ, ನಮ್ಮ ಅಣ್ತಂದಿರ ಥರ ನೋಡ್ಕೊಂಡು ನಮ್ಮ ಪಕ್ಷ ನಡೀತಾ ಇದೆ ಇವತ್ತು. ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲರೂ ಕೂಡ ಅಣ್ತಂದಿರಾಗಿ, ಹಿರಿಯರನ್ನ ತಂದೆ ತಾಯಂದಿಗಳಾಗಿ, ಅಣ್ಣ ಅಕ್ಕ ತಂಗಿಯರಾಗಿ ನಾವು ನೋಡ್ಕೊಂತ ಇರ್ತಕ್ಕಂಥದ್ದು ನೋಡ್ತೀವಿ. ನಗರಸಭೆಯಲ್ಲಿ 5 ಕೋಟಿ ರೂಪಾಯಿ ಯಾವಾಗಲೂ ನೀರು ತುಂಬ್ಕೊಂತಿತ್ತು. ನಮ್ಮ ಮಂಜಣ್ಣ ಅವ್ರಿಗೆ ಗೊತ್ತು, ಪ್ರತಿಯೊಬ್ಬರು ಸುಖರಾಜಣ್ಣಂಗೆ ಗೊತ್ತು, ನೀರು ತುಂಬ್ಕೊಂತಿತ್ತು. ನೀರು ತುಂಬ್ಕೊಂಡು ಎಲ್ಲ ಟೌನಲ್ಲಿ ಒಳಗಡೆ ಬರ್ತಿತ್ತು. ಅದಕ್ಕೆ 5 ಕೋಟಿ ರೂಪಾಯಿ ಹಾಕಿದೆ. 5 ಕೋಟಿ ರೂಪಾಯಿ ನಮ್ಮ ಸುಬ್ರಾಜಣ್ಣ, ಗಣೇಶಣ್ಣ ಎಲ್ಲರನ್ನೂ ಕರ್ಕೊಂಡೋಗಿ ತೋರಿಸಿ 5 ಕೋಟಿ ರೂಪಾಯಿ ಎಷ್ಟು ಬ್ರಿಡ್ಜ್ಗಳು ಮಾಡಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು 5 ಕೋಟಿ ರೂಪಾಯಿ ಹಾಕಿರ್ತಕ್ಕಂಥದ್ದು ನಾವು ನೆನೆಸ್ಕೋಬೇಕಾಗಿದೆ ಇವತ್ತು. ನಗರಸಭೆಯಲ್ಲಿ ಕೂಗಿ ಕೂಗಿ ಹೇಳ್ತಾ ಇದ್ದಾರೆ ಕಾಂಟ್ರಾಕ್ಟರ್ಸು, ನೀವು ಕೆಲಸ ಮಾಡಬೇಡಿ, ಎಲ್ಲ ಕೆಲಸ ನಾನೇ ಮಾಡ್ತೀನಿ, ಇನ್ಮೇಲೆ ಕೆಲಸ ಮಾಡಬಾರ್ದು ಅಂತ. ಯಾಕೆ ಸ್ವಾಮಿ 10 ತಿಂಗಳಾಯ್ತು, ಯಾಕೆ ಕೆಲಸ ಕಂಪ್ಲೀಟ್ ಮಾಡಿಲ್ಲ ನೀವು? 14 ಕೋಟಿ ನಾನು ತಂದಲ್ಲ, ಯಾಕೆ ಕೆಲಸ ಕಂಪ್ಲೀಟ್ ಮಾಡಿಲ್ಲ ಇಂಥವರೆಗೂ ನೀವು? ಒಂದೇ ಒಂದು ರಸ್ತೆನ ಮೂರು ಸರ್ತಿ ಪೂಜೆ ಮಾಡ್ತೀರ, ಮುಕ್ತನಾಥೇಶ್ವರ ಮಾಡಿಲ್ಲ. ಹಾಗಾಗಿ ಇನ್ನೂ ಹೆಚ್ಚಿನದಾಗಿ ಏನು ನಾನು ತಂದಿರ್ತಕ್ಕಂಥ ಹಣದಲ್ಲಿ ಇವರು ಪೂಜಾ ಕಾರ್ಯಕ್ರಮಗಳನ್ನು ಮಾಡಿ ಇವರು ಶಬಾಷ್ಗಿರಿಯನ್ನು ತಗೋಬೇಕು ಅಂತಕ್ಕಂಥದ್ದನ್ನ ಹೊರಟಿದ್ದಾರೆ. ಆದರೆ ಅದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಆಯಿತು, ನೀವು ಆರ್ಡ್ರ್ ತಂದಿದ್ರಲ್ಲ ಸ್ವಾಮಿ, ಒಂದೇ ಒಂದು ಆರ್ಡ್ರ್ ಕಾಪಿನ ನೀವು ಹಿಂಗೆ ತಗೊಂಬಂದು ನಮಗೆ ಒಂದು ಆರ್ಡ್ರ್ ಕಾಪಿ ಮೆಮೋನ ಈ ಥರ ತೋರಿಸ್ಬಿಡಿ.
ಕರ್ನಾಟಕ ಸರ್ಕಾರದಿಂದ 2003 ಮೇ ಆದಮೇಲೆ ನಾವು ಹಣವನ್ನು, ಅನುದಾನವನ್ನು ರಿಲೀಸ್ ಮಾಡ್ಕೊಂಡು ಬಂದಿದ್ದೇನೆ, ನಾನು ಹಣವನ್ನು ರಿಲೀಸ್ ಮಾಡ್ಕೊಂಡ್ಬಂದು ಕೆಲಸ ಮಾಡ್ತಿದ್ದೇನೆ ಅಂತಕ್ಕಂಥದ್ದನ್ನ ತಾವು ತೋರಿಸಿದ್ರೆ ನಿಜವಾಗ್ಲೂ ನಮಗೂ ಭಾಳ ಖುಷಿ ಆಗುತ್ತೆ. ನೆಲಮಂಗಲ ಇನ್ನೂ ಹೆಚ್ಚಿನದಾಗಿ ಅಭಿವೃದ್ಧಿ ಆಗುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಪ್ರತಿಯೊಬ್ಬರೂ ಕೂಡ ಇವತ್ತು ನಮ್ಮ ಮಾಧ್ಯಮ ಮಿತ್ರರು ಎಲ್ಲ ನನ್ನ ಅಣ್ಣ ತಮ್ಮದಿರು ಅಕ್ಕ ತಂಗಿದಿರು ಬಂದಿದ್ದೀರಿ, ತಾವೆಲ್ಲರೂ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ನಾನು ಯಾವುದೇ ಟ್ವಿಸ್ಟ್ ಮಾಡಿ ಹೇಳೋದಾಗ್ಲಿ ಸುಳ್ಳು ಹೇಳೋದಾಗ್ಲಿ ಯಾವುದೂ ಇಲ್ಲ. ಪ್ರತಿಯೊಂದು ಆರ್ಡರ್ ಇಟ್ಕೊಂಡು ನಾನು ಮಾತಾಡಿದ್ದೀನಿ. ಹಾಗಾಗಿ ಅವ್ರಿಗೂ ಕೂಡ ಇವತ್ತು ಸರ್ಕಾರ ಇದೆ, ಅವರು ಕೂಡ ಹೆಚ್ಚಿನದಾಗಿ ಕೆಲಸ ಮಾಡಿ, ಅವ್ರು ಹೇಳ್ದಂಗೆ ನಾವು ಹೇಳಕ್ ಹೋಗಲ್ಲ, ಅವರು ಕೂಡ ಹೆಚ್ಚಿನದಾಗಿ ಕೆಲಸ ಮಾಡಿ ನಮ್ಮ ನೆಲಮಂಗಲ ನಮ್ಮೆಲ್ಲರ ಒಂದು ಆಸೆ ಅಭಿಲಾಷೆ ಏನಂತಂದ್ರೆ ನೆಲಮಂಗಲ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದೇ ನಮ್ಮ ಉದ್ದೇಶ. ಹಾಗಾಗಿ ತಾವು ಕೂಡ ಒಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್. ಇಲಾಖೆಯಲ್ಲಿ ಇವತ್ತು ಕೂಗು ಬರ್ತಾ ಇದೆ. ಬಹಳ ಮುಖ್ಯವಾಗಿ ಬಹಳ ನೋವಾಗಿರ್ತಕ್ಕಂಥ ಒಂದು ವಿಷಯ ಅಂತಂದ್ರೆ, ನಾನು ಒಬ್ಬ ಚಿಕ್ಕನಹಳ್ಳಿ ಶ್ರೀನಿವಾಸ್ ಎಂಬ ಗುತ್ತಿಗೆದಾರ ಹಾಗೂ ಮೇಲೆ ತಿಳಿಸಿದ ಅಧಿಕಾರಿಗಳು ಸದರಿ ಬಿಲ್ಲುಗಳನ್ನು ಅವರುಗಳ ರಕ್ತ ಸಂಬಂಧಿಗಳು, ಡ್ರೈವರ್ಗಳು ಹಾಗೂ ಕಚೇರಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಹೊರಗುತ್ತಿಗೆ ಸಿಬ್ಬಂದಿಗಳ ಹೆಸರುಗಳಿಗೆ ಬಿಲ್ಲುಗಳನ್ನು ಸೃಷ್ಟಿಸಿ ಅನುದಾನವನ್ನು ಬ್ಯಾಂಕ್ ಮೂಲಕ ಡ್ರಾ ಮಾಡಿರುತ್ತಾರೆ. ಕಾರ್ಯಪಾಲಕ ಅಭಿಯಂತರರಾದ ಪ್ರವೀಣ್ ಶ್ರೀಹರಿ ತನ್ನ ತಮ್ಮನ ಮಗನಾದ ಧೀರಜ್ ಹೆಸರಿಗೂ, ಸಹಾಯಕ ಕಾರ್ಯಪಾಲಕ ಅಭಿಯಂತರರಾದ ವಿ ಶ್ರೀಧರ್ ತನ್ನ ಡ್ರೈವರ್ ಆದ ಸಂತೋಷ್ ಹೆಸರಿಗೂ ಕೂಡ ಈ ಬಿಲ್ಲುಗಳನ್ನು ಪಾಸ್ ಮಾಡಿಕೊಂಡಿರ್ತಾರೆ. ಅದರಿಂದ ಇದನ್ನ ಎನ್ಕ್ವೈರಿ ಮಾಡಿ ಅಂತ ಬರೆದಿದ್ದಾರೆ ಸ್ವಾಮಿ. ಇದು ಪಕ್ಕಾ ನ್ಯೂಸ್. ಇದನ್ನ ನಾವೆಲ್ಲಾದರೂ ಹೇಳ್ಕೊಂಡಿದೀವ ಎಲೆಕ್ಷನ್ ಟೈಮ್ನಲ್ಲಿ ನಿಮ್ಮ ಬಗ್ಗೆ? ಕಮಿಟಿ ಮಾಡಿದ್ದಾರೆ, ಚೀಫ್ ಸೆಕ್ರೆಟರಿ ಕಮಿಟಿ ಮಾಡಿದ್ದಾರೆ, 3 ಜನದ ಕಮಿಟಿ, 3 ಜನದ ಕಮಿಟಿ ಮಾಡಿ ಅದು ಕೂಡ ಎನ್ಕ್ವೈರಿ ಅಂತ ಇನ್ನೂ ನಡೀತಾ ಇದೆ. ನಾವೆಂದಾದರೂ ಅದನ್ನ ಹೇಳ್ಕೊಂಡಿದೀವ ನಿಮ್ಮ ಮೇಲೆ? ಅಥವಾ ಎಲೆಕ್ಷನ್ ಟೈಮ್ನಲ್ಲಿ ಎಲ್ಲಾದರೂ ಅದನ್ನೇನಾದ್ರು ಪ್ರಿಂಟ್ಔಟ್ ತಗೊಂಡು ಎಲ್ಲಾದರೂ ಬಿಟ್ಟಿದೀವ? ಏನಿಲ್ವಲ್ಲ. ನಾನು ಮತ್ತೊಮ್ಮೆ ಹೇಳ್ತೀನಿ, ಜನಾದೇಶ, ಮತದಾರ ಬಂಧುಗಳು ನಿಮ್ಮ ಪರವಾಗಿ ನಿಮಗೆ ಜನಾದೇಶವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಅದನ್ನು ದುರುಪಯೋಗ ಮಾಡ್ಕೊಂಬೇಡಿ. ಅದನ್ನ ಒಳ್ಳೆ ಉಪಯೋಗಿಸ್ಕೊಂಡು ತಮ್ಮ ಸರ್ಕಾರ ಇದೆ, ಸರ್ಕಾರದಿಂದ ಒಳ್ಳೆ ಅನುದಾನಗಳನ್ನು ತಂದು ಒಂದು ಮಾದರಿ ತಾಲೂಕನ್ನಾಗಿ ನಮ್ಮ ನೆಲಮಂಗಲವನ್ನು ಮಾಡಿ, ಅವಾಗ ನಿಮ್ಮನ್ನು ಜ್ಞಾಪಿಸ್ಕೊಂತಾರೆ. ಕಮಿಟಿ 100% ಅದನ್ನು ಮುಂದುವರಿಸ್ತಾರೆ. ಕೇಂದ್ರ ಮಂತ್ರಿಗಳು ಬರೆದಿರ್ತಕ್ಕಂಥ ಪತ್ರ ಇದು. ಇನ್ನೊಂದು ಕಾಂಗ್ರೆಸ್ ಕಮಿಟಿಯ ಒಬ್ಬ ಸದಸ್ಯ ಬರೆದಿರ್ತಕ್ಕಂಥ ಪತ್ರ ಇದು. ಈಗಾಗಲೇ ಕಮಿಟಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಮುಂದೆ ಯಾವ ರೀತಿ ಅವ್ರದೇ ಸರ್ಕಾರ ಇದೆ, ಮುಚ್ಚಾಕ್ತಾರೋ ಅಥವಾ ಇದ್ರ ಬಗ್ಗೆ ಯಾವ ರೀತಿ ಅವರು ವರದಿಯನ್ನು ಕೊಡ್ತಾರೆ ನೋಡಿಕೊಂಡು ನಂತರ ಅದ್ರ ಬಗ್ಗೆ ನಾವು ಮುಂದುವರಿಸ್ತೀವಿ.
ಸಮಸ್ಯೆಗಳ ಬಗ್ಗೆ ಧ್ವನಿ ಅಂದ್ರೆ
ಇವತ್ತು ಧ್ವನಿ ಎತ್ತಾ ಇರೋದು ನೋಡಿ. ನಾವೇನು ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅವ್ರು ಏನೇ ಹೇಳ್ಕೊಂಡು ಹೋಗ್ಬೋದು, ನೋಡಪ್ಪ ಗೆದ್ದಿದ್ದಾನೆ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಈ ಥರ ಮಾತಾಡ್ತಾರೆ ಅಂತ ಜನಗಳು ಅನ್ಕೊಂಬಾರ್ದು ನಮಗೆ. ಅದಕ್ಕೆ ಯಾವುದೇ ಒಂದು ಮಾತಾಡಬೇಕಾದ್ರೆ ಒಂದು ರೆಕಾರ್ಡ್ ಇರಬೇಕು ಅಲ್ವಾ? ಪಟೇಲಂಗಳು ಅವ್ರು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ನಮ್ಮ ಏನು ನನ್ನ ಕಾರ್ಯಕರ್ತ ಬಂಧುಗಳಿದಾರಲ್ಲ, ಅವ್ರು ಏನು ನಮ್ಮ JDSನಲ್ಲಿ 100 ರೂಪಾಯಿ ಕೂಡ ಒಂದು ಸುಳ್ಳು ಬೆಲ್ ಬರ್ಸಿಲ್ಲ ಇಂಥವ್ರಿಗೆ ಯಾರು ಅಂತ ಕಾರ್ಯಕರ್ತರಿದ್ದಾರೆ ನಮ್ಗೆ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರು ಕೂಡ ನಾವು ಶಿಸ್ತಿನಿಂದ ಯಾವತ್ತು ಪ್ರೀತಿ ವಿಶ್ವಾಸದಿಂದ ಜನಗಳ ಮಧ್ಯೆ ಇದ್ದೇವೆ ಹೊರತು ನಾವು ಬೇರೆ ರೀತಿ ಇಲ್ಲ.
ಇವಾಗ ತಾಲೂಕಿನಲ್ಲಿ ಏನು ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ, ಅವರಿಗೆ ಬಹಳ ಕಿರುಕುಳ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಒಬ್ಬ ಇನ್ಸ್ಪೆಕ್ಟರ್ನ ಬಲವಂತವಾಗಿ ತಹಶೀಲ್ದಾರಿಗೆ ಬಂದಂತ 15 ದಿನಗಳಲ್ಲಿ ನಗರಸಭೆ ಪೌರಾಯುಕ್ತರನ್ನ ಬದಲಾವಣೆ ಮಾಡ್ತಾರೆ. ಈ ಏನಾಗಿ ಹೆಂಗಾಗ್ತಾ ಇದೆ ಅಂತಂದ್ರೆ, ಪಬ್ಲಿಕ್ ಹೋಗಿ ಏನಾದ್ರು ಕೆಲಸ ಮಾಡಿದ ಅಧಿಕಾರಿಗಳು ಕೇಳಿದಾಗ ಶಾಸಕರ ಗೈಡೆನ್ಸ್ ಇದ್ದರೆ ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷ ನೀವು ವಿರೋಧ ಪಕ್ಷ ನೀವು ಕರ್ತವ್ಯ ನಿರ್ವಹಿಸಲಿ 7 ತಿಂಗಳಾಯ್ತು, ಇಲ್ಲಿವರೆಗೂ ನೀವು
ಹೌದು, ಕಮಿಟಿ 100ಕ್ಕೆ 100% ಅದನ್ನು ಮುಂದುವರಿಸ್ತದೆ. ಕೇಂದ್ರ ಮಂತ್ರಿಗಳು ಬರೆದಿರ್ತಕ್ಕಂಥ ಪತ್ರ ಇದು. ಇನ್ನೊಂದು ಕಾಂಗ್ರೆಸ್ ಕಮಿಟಿಯ ಒಬ್ಬ ಸದಸ್ಯ ಬರೆದಿರ್ತಕ್ಕಂಥ ಪತ್ರ ಇದು. ಈಗಾಗಲೇ ಕಮಿಟಿ ಆಗಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿ ಮುಂದೆ ಯಾವ ರೀತಿ ಅವ್ರದೇ ಸರ್ಕಾರ ಇದೆ, ಮುಚ್ಚಾಕ್ತಾರೋ ಅಥವಾ ಇದ್ರ ಬಗ್ಗೆ ಯಾವ ರೀತಿ ಅವರು ವರದಿಯನ್ನು ಕೊಡ್ತಾರೆ ನೋಡಿಕೊಂಡು ನಂತರ ಅದ್ರ ಬಗ್ಗೆ ನಾವು ಮುಂದುವರಿಸ್ತೀವಿ.
ಹಲವು ಸಮಸ್ಯೆಗಳ ಬಗ್ಗೆ ಧ್ವನಿ ಅಂದ್ರೆ.
ಇವತ್ತು ಧ್ವನಿ ಎತ್ತಾ ಇರೋದು ನೋಡಿ. ನಾವೇನು ಹೇಳ್ತಾ ಇದ್ದೀವಿ ಅಂತ ಅಂದ್ರೆ, ಯಾವುದೇ ಕಾರಣಕ್ಕೂ ಕೂಡ ಇವತ್ತು ಅವ್ರು ಏನೇ ಹೇಳ್ಕೊಂಡು ಹೋಗ್ಬೋದು, ನೋಡಪ್ಪ ಗೆದ್ದಿದ್ದಾನೆ ಇವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟಿದೆ ಈ ಥರ ಮಾತಾಡ್ತಾರೆ ಅಂತ ಜನಗಳು ಅನ್ಕೊಂಬಾರ್ದು ನಮಗೆ. ಅದಕ್ಕೆ ಯಾವುದೇ ಒಂದು ಮಾತಾಡಬೇಕಾದ್ರೆ ಒಂದು ರೆಕಾರ್ಡ್ ಇರಬೇಕು ಅಲ್ವಾ? ಪಟೇಲಂಗಳು ಅವ್ರು ಮಾಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ. ನಮ್ಮ ನಮ್ಮ ಏನು ನನ್ನ ಕಾರ್ಯಕರ್ತ ಬಂಧುಗಳಿದಾರಲ್ಲ, ಅವ್ರು ಏನು ನಮ್ಮ JDSನಲ್ಲಿ 100 ರೂಪಾಯಿ ಕೂಡ ಒಂದು ಸುಳ್ಳು ಬೆಲ್ ಬರ್ಸಿಲ್ಲ ಇಂಥವ್ರಿಗೆ ಯಾರು ಅಂತ ಕಾರ್ಯಕರ್ತರಿದ್ದಾರೆ ನಮ್ಗೆ. ಯಾವುದೇ ಕಾರಣಕ್ಕೂ ಪ್ರತಿಯೊಬ್ಬರು ಕೂಡ ನಾವು ಶಿಸ್ತಿನಿಂದ ಯಾವತ್ತು ಪ್ರೀತಿ ವಿಶ್ವಾಸದಿಂದ ಜನಗಳ ಮಧ್ಯೆ ಇದ್ದೇವೆ ಹೊರತು ನಾವು ಬೇರೆ ರೀತಿ ಇಲ್ಲ.
ಇವಾಗ ತಾಲೂಕಿನಲ್ಲಿ ಏನು ತಾಲೂಕು ಮಟ್ಟದ ಅಧಿಕಾರಿಗಳಿದ್ದಾರೆ, ಅವರಿಗೆ ಬಹಳ ಕಿರುಕುಳ ಆಗ್ತಾ ಇದೆ. ಕಾರಣ ಏನು ಅಂತಂದ್ರೆ, ಒಬ್ಬ ಇನ್ಸ್ಪೆಕ್ಟರ್ನ ಬಲವಂತವಾಗಿ ತಹಶೀಲ್ದಾರಿಗೆ ಬಂದಂತ 15 ದಿನಗಳಲ್ಲಿ ನಗರಸಭೆ ಪೌರಾಯುಕ್ತರನ್ನ ಬದಲಾವಣೆ ಮಾಡ್ತಾರೆ. ಈ ಏನಾಗಿ ಹೆಂಗಾಗ್ತಾ ಇದೆ ಅಂತಂದ್ರೆ, ಪಬ್ಲಿಕ್ ಹೋಗಿ ಏನಾದ್ರು ಕೆಲಸ ಮಾಡಿದ ಅಧಿಕಾರಿಗಳು ಕೇಳಿದಾಗ ಶಾಸಕರ ಗೈಡೆನ್ಸ್ ಇದ್ದರೆ ಯಾವುದೇ ಕಾರಣಕ್ಕೂ ವಿರೋಧ ಪಕ್ಷ ನೀವು, ವಿರೋಧ ಪಕ್ಷ ನಿಮ್ಮ ಕರ್ತವ್ಯ ನಿರ್ವಹಿಸಲಿ 7 ತಿಂಗಳಾಯ್ತು ಇಲ್ಲಿವರೆಗೂ ನೀವು.
ಹೌದು. ಹೌದು,
ಈಗ ಸರ್ಕಾರದಿಂದ ಏನು ಬಂದೇ ಇಲ್ವಾ? ಶಾಸಕರು ಅನುದಾನ ತಂದಿಲ್ವಲ್ಲ?
100 ರೂಪಾಯಿ ಬಂದಿದ್ರೆ ಎಲ್ಲಾದ್ರೂ ಒಂದು ಮೆಮೊ ತಗೊಂಡು ತೋರಿಸ್ಬಿಡಿ ನನಗೆ. ಈ ರೀತಿ ಒಂದು ಮೆಮೊ ತಗೊಂಡು ಅವ್ರು ಪೂಜೆ ಮಾಡ್ಬೇಕಾದ್ರೆ ಒಂದು ಮೆಮೊ ಇಟ್ಕೊಂಡು, ನೋಡಪ್ಪ ಸಿದ್ದರಾಮಯ್ಯನವರು ನಮಗೆ ಅಲ್ಲ ಸರ್, ಸಿದ್ದರಾಮಯ್ಯನವ್ರು ನೋಡಿ ಸರ್ ನನಗೆ ಸ್ಯಾಂಕ್ಷನ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ತೋರಿಸ್ಬಿಡಿ. ಅಲ್ಲ ಸರ್, ಸಿದ್ದರಾಮಯ್ಯನವರೇ ಹೇಳ್ತಾರಲ್ಲ ಸರ್, ಸೆಷನ್ನಲ್ಲಿ, ವಿಧಾನಸಭೆಯಲ್ಲಿ ಸೆಷನ್ನಲ್ಲಿ ಹೇಳ್ತಾರೆ, ಹೌದಪ್ಪ ಕೊಡ್ತೀವಿ ಅಂತ ಹೇಳಿದ್ವಿ, ಎಲ್ಲಿಂದ ತಂದು ಕೊಡೋಣ ನೋಡೋಣ ತಗೋ, ಯಾರು ನಾವು ಸುಳ್ಳು ಹೇಳೋದಿರ್ಲಿಲ್ವ?
ಹಿಂಗ್ ಬೇರೆ ಅಂತಾರೆ.
ಅದು ಆ ಕೈ ತೋರ್ಸೋ ರೀತಿ. ಒಬ್ಬ ಸೀನಿಯರ್ ಮೋಸ್ಟ್ ಪೊಲಿಟಿಷಿಯನ್ ಎರಡನೇ ಬಾರಿ ಅವರು ಮುಖ್ಯಮಂತ್ರಿಗಳಾಗಿ ಆ ರೀತಿ ಮಾತಾಡಿದ್ದು ನಿಜವಾಗ್ಲೂ ನಮಗಂತೂ ಬಹಳ ನೋವಾಯ್ತು.
ಕೈ ತೋರ್ಸ.
ತಾಲೂಕು 1 ರೂಪಾಯಿ ಬಂದಿಲ್ಲ.
1 ರೂಪಾಯಿ ಬಂದಿಲ್ಲ ಇಲ್ಲಿವರೆಗೂ.
ಮತ್ತೆ ಅವ್ರು ಹೇಳ್ಕೊಂತ ಇರೋದು.
ಹೇಳ್ಕಂತಾರೆ, ತೋರಿಸ್ಲಿ ಅವರು.
ಹಳೇದೇನೋ ಅನುದಾನ ಬಂದಿತ್ತು, ಅದನ್ನು
ADA ಮುಖಾಂತರ 120 ಕೋಟಿ ಕೆಲಸ ಮಾಡಿಸಿದೀವಿ ಎಲ್ಲ ಗ್ರಾಮ ಪಂಚಾಯತಿಲಿ ಅಂತ.
ಅಯ್ಯ ಅಲ್ಲ, ಹೇಳಿದಾರೆ ತಾವು ಬರ್ಲಿ ಸರ್, ಹೇಳೋದು ಬಹಳ ಸುಲಭ. ಅಲ್ಲಿ ಬರ್ದಿ ಬೆಟ್ಟಕ್ಕೆ ಹೋಗಿದ್ರಂತೆ, ಕಾಂಕ್ರೀಟ್ ರಸ್ತೆ ಮಾಡಿಸಿದೀನಿ ನಾನು 2.5 ಕೋಟಿ ಖರ್ಚು ಮಾಡಿ ಬರ್ದಿ ಬೆಟ್ಟಕ್ಕೆ. ಅಲ್ಲಿ ಎಲ್ಲಾ ಮೂರು ದೇವಸ್ಥಾನಗಳನ್ನ ಒಡೆದಾಕಿ ಇಲ್ಲಿ ಏನೋ ಒಂದು ಪ್ರವಾಸಿ ತಾಣ ಮಾಡ್ಬಿಡ್ತೀನಿ ಅಂತ. ಮಾಡ್ಲಿ ಸ್ವಾಮಿ, ಒಳ್ಳೇದಲ್ವಾ ನಮ್ಗೂ. ಎಂಥ ಬೆಟ್ಟ ಅದು ಬರ್ದಿ ಬರ್ದಿ ಅಂತ ಅಂತಂದ್ರೆ ಎಂಥ ಬೆಟ್ಟ, ಎಷ್ಟು ಚೆನ್ನಾಗಿದೆ ಆ ದೇವಸ್ಥಾನ, ಎಷ್ಟು ಚೆನ್ನಾಗಿದೆ. ಅಲ್ಲಿ ಆ ನೀರಿನ ಕೊಳ ನೋಡಿರ್ಬೇಕು ತಾವು. ಅಲ್ಲಿ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಒಂದು ಇಬ್ರು ಇಂಜಿನಿಯರಿಂಗ್ ಸ್ಟೂಡೆಂಟ್ ತೀರ್ಕೊಂಡ್ಬಿಟ್ರು ಅಲ್ಲಿ ಬಿದ್ದು, ವಾಪಸ್ಸೇ ಸಿಗ್ಲಿಲ್ಲ ಅಲ್ಲಿ. ಹಾಗಾಗಿ ಅಂತ ಒಳ್ಳೆ ಅದು ಕೆಲಸ ಮಾಡಿ, ಅಂತ ಒಳ್ಳೆ ಕೆಲಸ ಮಾಡಿ. ಇವತ್ತು ಶಿವಗಂಗೆ ನಮ್ಮ ದಕ್ಷಿಣ ಕಾಶಿ ಅಂತೀವಿ ನಾವು, ಮಾಡಿ ಅಲ್ಲಿ ಕೆಲಸ ಮಾಡಿ ಸ್ವಾಮಿ, ಯಾರು ಬೇಡ ಅಂತ. ನಿಮ್ ಸರ್ಕಾರ ಇದೆ ಇವತ್ತು, ಕೆಲಸ ಮಾಡಿ. ಕೆಲಸ ಮಾಡೋದಕ್ಕೆ ನಾವೆಂದೂ ಹೊಟ್ಟೆ ಕಿಚ್ಪಡಲ್ಲ. ಕೆಲಸ ಮಾಡಿದ್ರೆ ನಾವು ಬಂದು ನೋಡು, ಏ ಕೆಲಸ ಮಾಡ್ತಾ ಇದ್ದಾರಪ್ಪ, ಒಳ್ಳೇದಾಗ್ಲಿ ಅವ್ರಿಗೆ ಅಂತಕ್ಕಂಥದ್ದನ್ನ ಹೇಳಿ ಅರಸ್ತೀವಿ ಬೇಕಾದ್ರೆ.